ವರಮಹಾಲಕ್ಷ್ಮಿ ಬರುವ ಮುನ್ನ ಈ ಒಂದು ವಸ್ತುವನ್ನು ಮನೆಗೆ ತಂದಿಟ್ಟು ಪ್ರತಿನಿತ್ಯ ಅದನ್ನು ಪೂಜೆ ಮಾಡುತ್ತಾ ಬಂದರೆ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮಗೆ ದೊರೆಯುತ್ತದೆ. ಸಮಸ್ಯೆಗಳಿಂದ ದುಡುಕು ನಿರ್ಧಾರಗಳನ್ನು ತೆಗೆದುಕೊಳ್ಳುವವರಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಯಾವುದೇ ಒಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನು ಸಾಧಿಸಬಹುದು. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ಹಣ, ಆಸ್ತಿ, ಅಂತಸ್ತು, ಸ್ವಂತ ಮನೆ ಎಲ್ಲವೂ ಆಗುತ್ತದೆ. ಆ ಒಂದು ವಸ್ತು ಯಾವುದು, ಅದನ್ನು ಹೇಗೆ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ನಿಮ್ಮ Adrusta Dhare ಫೇಸ್ಬುಕ್ ಪೇಜನ್ನು ಇನ್ನೂ ಫಾಲೋ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಮಾತ್ರ ಸಾಧ್ಯವಾಗುತ್ತದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ಕೂಡ ಅತ್ಯಂತ ವೇಗವಾಗಿ ಬಂದೇ ಬಿಡುತ್ತಿದೆ. ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾ ಲಕ್ಷ್ಮೀ ಪೂಜೆ ಮಾಡುವ ಸಮಯ ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಏಳು ಮೂವತ್ತರೊಳಗಾಗಿ ನೀವು ಪೂಜಾ ಕೈಂಕರ್ಯವನ್ನು ಮಾಡಬೇಕು. ಪ್ರತಿದಿನ ಸಂಜೆ ಅದೇ ಸಮಯಕ್ಕೆ ಸರಿಯಾಗಿ ತಣ್ಣೀರಿನ ಸ್ನಾನ ಮುತ್ತೈದೆ ಹೆಂಗಸರು ಮಾಡಿದ ನಂತರ ಕರ್ಪೂರದ ಆರತಿಯನ್ನು ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕೆ ಮಾಡಬೇಕು. ಮೊದಲು ಒಂದು ತಾಮ್ರದ ತಟ್ಟೆಯಲ್ಲಿ ಅಥವಾ ಬೆಳ್ಳಿಯ ತಟ್ಟೆ, ಅದು ಇಲ್ಲ ಅಂದರೂ ಪರವಾಗಿಲ್ಲ, ಬಾಳೆಯ ಎಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮಹಾಲಕ್ಷ್ಮಿ ಫೋಟೋವನ್ನು ಅದರ ಮೇಲೆ ಇಟ್ಟು ಈ ರೀತಿ ಪೂಜೆ ಮಾಡಬೇಕು. ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಚಿ ಲೇಪನ ಮಾಡಿ ಕಮಲದ ಹೂವನ್ನು ಲಕ್ಷ್ಮಿ ಫೋಟೋಗೆ ಮುಡಿಸಬೇಕು. ಮುಡಿಸಿದ ನಂತರ ಕರ್ಪೂರದ ಆರತಿ ಮಾಡುವಾಗ ಓಂ ಮಹಾಲಕ್ಷ್ಮೀ ದೇವೈ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳಬೇಕು. ಈ ಮಂತ್ರವನ್ನು ಹೇಳುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಿ. ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಯಲ್ಲಿ ಪರಿಹಾರ ಆಗಬೇಕು, ಮನೆಯಲ್ಲಿ ಸಾಲದ ಸಮಸ್ಯೆ ಇದೆ ಪರಿಹಾರ ಆಗಬೇಕು, ಸ್ವಂತ ಮನೆ ಕನಸು ಈಡೇರುವಂತೆ ಆಗಬೇಕು, ಕೈಬಿಟ್ಟು ಹೋಗುತ್ತಿರುವ ಆಸ್ತಿಗಳು ಬಂದು ನಮ್ಮ ಕೈ ಸೇರುವಂತೆ ಆಗಬೇಕು, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸದಾ ನೆಲಸಮ್ಮ ಅಂತ ಭಕ್ತಿಯಿಂದ ಹೇಳಿಕೊಳ್ಳಿ. ಕಮೆಂಟ್ನಲ್ಲೂ ನೀವು ಈ ರೀತಿ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ವಿಡಿಯೋನೂ ಕೂಡ ಶೇರ್ ಮಾಡಿ. ಪ್ರತಿ ವಾರ ಇದನ್ನು ಮಾಡಬೇಕು. ಈ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ಎಲ್ಲಿ ಸಿಗುತ್ತೆ ಅಂತ ಕೇಳೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿಯೇ ನಿಮಗೆ ಆ ಯಂತ್ರವನ್ನು ತಲುಪಿಸುತ್ತಾರೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಮಹಾಸಿದ್ಧಿ ಸಾಧಕರಿಂದ ಸಾಧ್ಯವಾಗುತ್ತೆ. ಒಂದು ಕರೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.